ಬಿಎಚ್ ರಸ್ತೆಯ ಜಿಲ್ಲಾ ಸ್ಕೌಟ್ಸ್ ಭವನದಲ್ಲಿ 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಸೈನಿಕರಿಗೊಂದು ಸಲಾಂ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಮುಖ್ಯ ಕಾರ್ಯದರ್ಶಿ ಶ್ರೀ ಕೆಪಿ ಬಿಂದುಕುಮಾರ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಸುಬೇದಾರ್ ಮಾಲ್ತೇಶ್ ಭಾಗವಹಿಸಿದ್ದರು. ಸುಬೇದಾರ್ ಮಾಲ್ತೇಶ್ ದೀಪ ಬೆಳಗಿಸಿ ಅಮರ್ ಜವಾನ್ಗೆ ಪುಷ್ಪ ಅರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ತಮ್ಮ ಪ್ರೇರಣಾಪೂರ್ವಕ ಮಾತುಗಳಲ್ಲಿ ಮಕ್ಕಳನ್ನು ಅಗ್ನಿವೀರ ಸೇವೆಗೆ ಸೇರಿ ಸೇವೆ ಸಲ್ಲಿಸುವಂತೆ ಕರೆ ನೀಡಿದರು. ತಮ್ಮ ಸೇನಾ ಸೇವಾ ಅವಧಿಯಲ್ಲಿ ವಿವಿಧ ಯುದ್ಧದಂತಹ ಕಠಿಣ ಸಮಯದಲ್ಲಿ ನಮ್ಮ ದೇಶದ ಗಡಿಯನ್ನು ಕಾಯುವ ಸೇನಾ ಬಳಗದ ಸೇವೆ, ಶೌರ್ಯ, ಜಾಣ್ಮೆ, ನಿಸ್ವಾರ್ಥ ಸೇವೆ, ಮುಖ್ಯವಾಗಿ ದೇಶಪ್ರೇಮವನ್ನು ಮೆರೆದು ದೇಶದ ರಕ್ಷಣೆಗಾಗಿ ಕಾರ್ಗಿಲ್ ವಿಜಯದ ಸಮಯದಲ್ಲಿ ಕಾರ್ಗಿಲ್ಗಾಗಿ ಪ್ರಾಣತ್ಯಾಗ ಮಾಡಿದ 520 ಜನ ವೀರಯೋಧರು ವೀರಸ್ವರ್ಗ ಸೇರಿದ್ದನ್ನು ಸ್ಮರಿಸಿದರು.
ಎಲ್ಲ ಜೋರಾಗಿ ಒಂದು ಚಪ್ಪಾಳೆ ಅವರಿಗೆ. ಹೌದು,
ಗುರು ಸ್ವಲ್ಪ ಜರುಗ ಆ ಕಡೆ, ಆ ಕಡೆ ಇನ್ನು ಮುಂದೆ ಆಗ.
ಹೇಳ್ರಿ ಹೇಳ್ರಿ ಹೇಳಿ. ಹಾಂ ಸರ್, ಈಗ ಒಂದು ಮೇಡಮ್ ಇಲ್ಲಿಂದ ಕಾಣದ
ಅದನ್ನು ಮುಂದಿದೆ ಆ ಕಡೆ ದೀಪ ಹೋಯ್ ಅದಕ್ಕೆ ಮುಂದೆ.
ಸ್ವಲ್ಪ ಕ್ರಾಸ್ ಈ ಕಡೆ.
ಪರಮೇಶ್ ಸರ್ ಈ ಕಡೆ. ಹಾಂ, ನಮ್ಮ ರೇಂಜರ್ಸು, ಗೈಡ್ಸು, ಅಜ್ಜಿ, ರೋವರ್ಸು.
ಓಕೆ.
ಮೇಡಮ್, ಇನ್ನು ಸ್ವಲ್ಪ ಆ ಕಡೆ ಹೋಗಿ, ಇನ್ನೊಂದು ಸ್ವಲ್ಪ ಆ ಕಡೆ ಹೋಗಿ, ಸ್ವಲ್ಪ ಕ್ರಾಸ್ ಆಗಿ ಬನ್ನಿ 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 ಬೇಗ.
ಹುಟ್ಟಿ ಬೆಳೆದಿದ್ದು. ನಾನು ಬೆಳೆದ ನಂತರ ನಾನು ಎಜುಕೇಷನಿಗೆ ಅಂತಬಿಟ್ಟು ಮಕ್ಕಳಿಗಾಗಿ ನಾನು ಶಿವಮೊಗ್ಗದಲ್ಲಿ ವಿನೋದ್ ನಗರದಲ್ಲಿ ಮನೆ ಮಾಡ್ಕೊಂಡಿದ್ದೀನಿ, ಅಲ್ಲೇ ವಾಸವಾಗಿದ್ದೀನಿ. ನನ್ನ ವಿದ್ಯಾಭ್ಯಾಸ ಎಲ್ಲ ಆಗಿದ್ದು ಕುಂಸಿ ಪ್ರಾಥಮಿಕ ಸ್ಕೂಲು, ಅಲ್ಲೇ ಈಗ ಅವಾಗಲೇ ಕಾನ್ವೆಂಟ್ ಗಿನ್ವೆಂಟು ಆ ಥರ ಇಲ್ಲ, ಇದು ಶಿಶುವಾರ ಮಾತ್ರ ಇದ್ದಿದ್ದು. ಹಾಗೆಯೇ ಹೈಸ್ಕೂಲು ಕೂಡ ನಾನು ಅಲ್ಲೇ ಪೂರ್ತಿ ಮಾಡಿದೆ, ನ್ಯಾಷನಲ್ ಹೈಸ್ಕೂಲು. ಆ ನಂತರ DVS ಕಾಲೇಜಲ್ಲಿ ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮುಗಿಸ್ಬಿಟ್ಟು ಇನ್ನೇನು ಗದ್ದೆ ಕೆಲಸಕ್ಕೆ ಅಂತ ಮನೆಗೆ ಹೋಗಬೇಕಿತ್ತು. ಆ ಸಮಯದಲ್ಲಿ ಒಂದು ಬ್ರಾಂಚ್ ರಿಕ್ರೂಟಿಂಗ್ ಆಫೀಸ್ ಮಂಗಳೂರು ಕಡೆಯಿಂದ ಒಂದು ಆಫರ್, ಅದರಲ್ಲಿ ಹೆಕ್ಕಿ ತೆಗೆದಿದ್ದು ಓನ್ಲಿ 5.
ನಮಗೆ ರಿಫ್ಲೆಕ್ಟ್ ಆಯಿತು. ಸರಳವಾಗಿ ಅನೇಕ ವಿದ್ಯಮಾನಗಳನ್ನು, ಅವರ ಜೀವನದಲ್ಲಿ ನಡೆದಂಥ ಒಂದು ಘಟನೆಗಳನ್ನು ಸ್ಮರಿಸಿದರು. ಅದು ನಮಗೆಲ್ಲ ಒಂದು ಈಗಿನ ಮಕ್ಕಳಿಗೆ ಒಂದು ಉತ್ಸಾಹ ತರ್ತಕ್ಕಂಥ ವಿಚಾರ. ನಾನು ಜಾಸ್ತಿ ಹೊತ್ತು ಮಾತಾಡಲ್ಲ. ಹಲವಾರು ವಿಚಾರಗಳನ್ನು ನಾನು ಮಾಲ್ತೇಶಪ್ಪನವರಿಗೆ.
ನೀವು ಖುಷಿಯಾಗಿ ಹಬ್ಬವನ್ನು ಆಚರಿಸಿ, ನಾವಿಲ್ಲಿ ಗಡಿಯನ್ನ ಕಾಯ್ತೀವಿ ಅನ್ಬೇಕಾದಾಗ ಅಂತ ಯೋಧರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಆ ರೀತಿ ಇರತಕ್ಕಂತಹ ಯೋಧರು ನಮ್ಮ ಜೊತೆಗಿದ್ದಾರೆ. ಮಾಲ್ತೇಶಪ್ಪನವರು ಆಪರೇಷನ್ ರಕ್ಷಕ್ನಲ್ಲಿ ಭಾಗವಹಿಸಿದ್ರು ಸರ್, ಅದು ಮತ್ತೊಂದು ಹೆಮ್ಮೆಯ ವಿಷಯ. ಶಿವಮೊಗ್ಗದಲ್ಲಿ ಕೂಡ ಬಹಳಷ್ಟು ಜನ ಯೋಧರಿದ್ದಾರೆ ಸರ್. ಮೂಲತಃ ಕುಂಸಿಯವರು. ಕುಂಸಿಯಲ್ಲಿ ಒಂದಿಷ್ಟು ಜನ ರಿಟೈರ್ಡ್ ಆಗಿರ್ತಕ್ಕಂಥ ಯೋಧರು ಏನ್ ಮಾಡ್ತಾರೆ ಅಂದ್ರೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತಿದ್ದಾರೆ ಸೈನ್ಯಕ್ಕೆ ಸೇರ್ಲಿಕ್ಕೆ. ಅದೇ ಸೈನಿಕರುಗಳು ಹೊಸ ಸೈನಿಕರನ್ನ ತಯಾರು ಮಾಡ್ತಾ ಇದ್ದಾರೆ. ಒಬ್ಬರ ಹತ್ರ 1 ರೂಪಾಯಿ ಇಸ್ಕೊಳ್ದೆ. ಅಂದ್ರೆ ಸೇನೆಯಲ್ಲಿದ್ದಾಗ ಮಾತ್ರ ಅವರು ಕಾರ್ಯನಿರ್ವಹಿಸ್ತಾರೆ.
ಅಲ್ಲಿ ನಾವು ಪಾರ್ಟಿ.